ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಒಳ ಮೀಸಲಾತಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮಹತ್ವದ ನಿರ್ಣಯ ಹೊರಬೀಳುವಂಥ ಸಾಧ್ಯತೆ ಇದೆ. ಅಫ್ಕೋರ್ಸ್ ಈಗಲೂ ಕೂಡ ಅನುಮಾನ ಇದೆ, ಒಳ ಮೀಸಲಾತಿ ಜಾರಿ ಆಗುತ್ತಾ ಇಲ್ವಾ ಅಂತ. ಯಾಕೆಂದರೆ ಎಲ್ಲರೂ ಕೂಡ ಮೇಲ್ನೋಟಕ್ಕೆ ಒಳ ಮೀಸಲಾತಿ ಪರ ಮಾತನಾಡ್ತಿದ್ದಾರೆ ಕ್ಯಾಬಿನೆಟ್ನಲ್ಲಿರುವಂಥವ್ರು. ಆದರೆ ಅಂತಿಮವಾಗಿ ಸಚಿವ ಸಂಪುಟ ಸಭೆಯಲ್ಲಿ ಒಳ ಮೀಸಲಾತಿ ಜಾರಿಗೆ ಅಸ್ತು ಅಂತಾರ ಅಥವಾ ಕ್ಯಾಬಿನೆಟ್ ಸಬ್ ಕಮಿಟಿ ಆಗಲಿ ಅನ್ನುವಂತಹ ಕೊಂಕನ್ನು ಎತ್ತುತ್ತಾರ ಅನ್ನೋದು ಗೊತ್ತಿಲ್ಲ. ಆ ಎರಡೂ ಸಾಧ್ಯತೆಗಳಿದ್ದಾವೆ, ಜಾರಿ ಆಗ್ಬೋದು ಅಥವಾ ಕ್ಯಾಬಿನೆಟ್ ಸಬ್ ಕಮಿಟಿಗೆ ಅದು ಹೋಗಬಹುದು. ಕ್ಯಾಬಿನೆಟ್ ಸಬ್ ಕಮಿಟಿಗೆ ಹೋದರೆ ಅದರ ಅರ್ಥ ಅದು ಕೋಲ್ಡ್ ಸ್ಟೋರೇಜ್ಗೆ ಹೋಯ್ತು ಅಂತಲೇ ಅರ್ಥ. ಒನ್ಸ್ ಅಗೇನ್ ಒಳ ಮೀಸಲಾತಿ ವಿಷಯದಲ್ಲಿ ಮತ್ತೊಂದು ದೊಡ್ಡ ಪೆಟ್ಟು ಬಿದ್ದಂತಾಗತ್ತೆ. ಇದು ಸರ್ಕಾರ ಮಟ್ಟದಲ್ಲಿ ನಡೀತಿರುವಂತಹ ಬೆಳವಣಿಗೆ. ಹೊರಗಡೆ ಒಳ ಮೀಸಲಾತಿಯ ಪರವಾಗಿ ಮತ್ತು ವಿರುದ್ಧವಾಗಿ ಬಹಳಷ್ಟು ರೀತಿಯ ಬೆಳವಣಿಗೆಗಳು ಆಗ್ತಾ ಇದ್ದಾವೆ, ಅಭಿಯಾನಗಳಾಗ್ತಾ ಇದ್ದಾವೆ, ಪ್ರತಿಭಟನೆಗಳು ಆಗ್ತಿದ್ದಾವೆ. ಒಳ ಮೀಸಲಾತಿ ಪರ ಇರೋರು ಈಗ ಸುಪ್ರೀಂ ಕೋರ್ಟ್ ನಿರ್ದೇಶನ ನೀಡಿದ್ರಿಂದಾಗಿ ಕಳೆದ ವರ್ಷ ಈಗ ಈ ಹಂತಕ್ಕೆ ಬಂದಿದೆ, ಒಳ ಮೀಸಲಾತಿ ಸಿಗಬಹುದು ಅನ್ನುವಂತಹ ಒಂದು ಆಶಾಭಾವನೆ ಸೃಷ್ಟಿಯಾಗಿದೆ. ರಾಜ್ಯ ಸರ್ಕಾರ ಕೂಡ ಮುತುವರ್ಜಿ ವಹಿಸಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಕಮಿಟಿಯನ್ನು, ಆಯೋಗವನ್ನು ರಚನೆ ಮಾಡಿದೆ. ಆಯೋಗ ಸಮೀಕ್ಷೆಯನ್ನು ಮಾಡಿ ವರದಿಯನ್ನು ಕೊಟ್ಟಿದೆ. ಈ ಹಂತದಲ್ಲಿ ವಿರೋಧ ಇದ್ದರೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಮೇಲೆ ಭರವಸೆಯನ್ನು ಇಟ್ಟಿದೆ, ಸರ್ಕಾರದ ಮೇಲೆ ಭರವಸೆ ಇಟ್ಟಿದ್ದಾರೆ. ಆ ಸಮುದಾಯಗಳು ಯಾವುವು? ಒಳ ಮೀಸಲಾತಿಯ ಪರ ಇರುವಂತಹ ಸಮುದಾಯಗಳು ಅಥವಾ ಒಳ ಮೀಸಲಾತಿಯ ಪರ ಇರುವಂತಹ ಜನ. ಜೊತೆಗೆ ಪೊಲಿಟಿಕಲಿ ಅವ್ರು ಏನು ಮಾಡಿದ್ರು ವಿರೋಧ ಮಾಡೋಕ್ಕಾಗಲ್ಲ ಅನ್ನುವಂಥ ಒಂದು ವಾದ ಕೂಡ ಇದೆ. ಅಂದರೆ ಬಹಿರಂಗವಾಗಿ ಯಾರಾದರೂ ಈಗ ಒಳ ಮೀಸಲಾತಿ ಬೇಡಕ್ಕೆ ಬೇಡ ಅನ್ನುವಂಥ ರೀತಿಯಲ್ಲಿ ವಿರೋಧ ಮಾಡಿದ್ರೆ ಮುಂಚೂಣಿಯ ನಾಯಕರು, ಫಾರ್ ಎಕ್ಸಾಂಪಲ್ ಈಗ ಈ ಒಳ ಮೀಸಲಾತಿಯನ್ನು ವಿರೋಧಿಸ್ತಾರೆ ಅಂತ ಹೇಳಲಾಗ್ತಿದೆಯಲ್ಲ ರೈಟ್ ಸೈಡ್ನವರು, doctor G Parameshwar, H C Mahadevappa, Priyank Kharge, Shivaraj Tangadagi, ಈ ಥರದವ್ರು ಯಾರಾದರೂ ಈಗ ಬಹಿರಂಗವಾಗಿ ವಿರೋಧ ಮಾಡಿದ್ರೆ ಅವ್ರಿಗೆ ಪೊಲಿಟಿಕಲಿ ಸಮಸ್ಯೆ ಆಗುತ್ತೆ ಅನ್ನುವಂಥ ಮಾತು ಕೂಡ ಕೇಳಿಬರ್ತಾ ಇದೆ. ಅಂದರೆ ಮುಂದಿನ ಚುನಾವಣೆಗಳಲ್ಲಿ ಅವರವರ ಕ್ಷೇತ್ರಗಳಲ್ಲಿ ಇರುವಂತಹ ಎಡಗೈ ಪಂಗಡದವರು ಹೊಡೆತವನ್ನು ಕೊಡ್ತಾರೆ, ಕೊಡಬಹುದು ಅನ್ನುವಂಥ ರೀತಿಯಲ್ಲಿ ಚರ್ಚೆಗಳು ಆಗ್ತಿದ್ದಾವೆ. ಹಂಗಾಗಿ ಅಷ್ಟು ಸುಲಭಕ್ಕೆ ಅವರು ಬಹಿರಂಗವಾಗಿ ವಿರೋಧ ಮಾಡಲ್ಲ. ಆದರೆ ಸಂಪುಟ ಸಭೆಯಲ್ಲಿ ಒಳಗಡೆ ಏನು ಬೇಕಾದರೂ ಮಾತಾಡ್ಬೋದಲ್ಲ, ವಿರೋಧ ಮಾಡುವ ಸಾಧ್ಯತೆ ಇರುತ್ತೆ, ಮುಖ್ಯಮಂತ್ರಿ ಮೇಲೆ ಒತ್ತಡ ಇರುವಂಥ ಸಾಧ್ಯತೆ ಇರುತ್ತೆ. ಹಿಂದೆ ನಾಗಮೋಹನ್ ದಾಸ್ ಅವರು ರಾಜ್ಯ ಸರ್ಕಾರಕ್ಕೆ ವರದಿ ಕೊಟ್ಟಾಗ ಆ ವರದಿಯನ್ನು ಸಂಪುಟಕ್ಕೆ ತಂದಾಗ್ಲೇ ವಿರೋಧ ಮಾಡಿದ್ರು ಅನ್ನುವಂಥ ಮಾಹಿತಿಗಳು ಕೂಡ ಕೇಳಿಬರ್ತಾ ಇದ್ವು. ಆದರೆ ಅದನ್ನು ನಂಬಲಿಕ್ಕೆ ಸಾಧ್ಯ ಇಲ್ಲ. ನಾನು ಆಗಲೇ ಹೇಳ್ದಂಗೆ ಮೇಲ್ನೋಟಕ್ಕೆ ವಿರೋಧಿಸುವಂಥ ಸ್ಥಿತಿಯಲ್ಲಿ ಯಾರೂ ಇಲ್ಲ ಮುಂಚೂಣಿಯ ನಾಯಕರು. ಆದರೆ ಒಳೊಳಗೆ ಅದನ್ನು ಆ ಕೆಲಸವನ್ನು ಮಾಡ್ತಿದ್ದಾರೆ, ಪರೋಕ್ಷವಾದಂಥ ಒತ್ತಡ ಇರುವಂಥ ಕೆಲಸವನ್ನು ಮಾಡ್ತಿದ್ದಾರೆ.
ಈ ಒಳ ಮೀಸಲಾತಿಯನ್ನು ವಿರೋಧ ಮಾಡ್ತಿದಾರಲ್ಲ ಬಲಗೈ ಸಮುದಾಯದವರು, ಅವರ ವಾದ ಏನಪ್ಪಾ ಅಂತಂದರೆ, ಒಂದು ಈ ಸಮೀಕ್ಷೆ ಸರಿಯಾಗಿ ನಡೆದಿಲ್ಲ, ನಮ್ಮ ಸಮುದಾಯದ ಜನಸಂಖ್ಯೆಯನ್ನು ಕಡಿಮೆ ತೋರಿಸಲಾಗಿದೆ, ಕೆಲವು ಸಮುದಾಯಗಳನ್ನು ಪರಿಗಣಿಸಿಲ್ಲ, ಕೆಲವು ಸಮುದಾಯಗಳನ್ನು ಬೇರೆ ಪ್ರವರ್ಗಕ್ಕೆ ಸೇರಿಸಲಾಗಿದೆ ಅನ್ನುವಂಥ ಕೆಲವು ಆಕ್ಷೇಪಗಳನ್ನು ಎತ್ತಿದ್ದಾರೆ. ಇನ್ನೂ ಈ ಗಾಳಿಯಲ್ಲಿ ಗುಂಡಿ ಹೊಡೆದಂಗೆ ಇನ್ನೂ ಒಂದಷ್ಟು ಆರೋಪಗಳಿದ್ದಾವೆ. ವೈಜ್ಞಾನಿಕವಾಗಿಲ್ಲ, ಏನೋ ಕುಲಶಾಸ್ತ್ರೀಯ ಅಧ್ಯಯನ ಮಾಡಿಲ್ಲ, ಹಿಂದೆ ಸದಾಶಿವ ಆಯೋಗದಲ್ಲಿ ಇದ್ದಂತಹ ವರದಿಯನ್ನೇ ಬೇರೆ ರೀತಿಯಲ್ಲಿ ಈಗ ಪ್ರೆಸೆಂಟ್ ಮಾಡಲಾಗಿದೆ ಅನ್ನೋ ರೀತಿಯೆಲ್ಲ ಆರೋಪಗಳಿದ್ದಾವೆ. ಅದೇನೇ ಇರಲಿ, ಒಟ್ಟಿನಲ್ಲಿ ಒಂದು ಪ್ರಮುಖ ಸಮುದಾಯ ಬಲಗೈ ಸಮುದಾಯ ಇದನ್ನು ವಿರೋಧವನ್ನು ಮಾಡ್ತಿದೆ. ಇದ್ರ ಜೊತೆಗೆ ಕೊಲಂಬೋ ಅಂತ ಅದನ್ನು ಇನ್ನೊಂದು ಏನೋ ಸಮೀಕರಣ ಹೇಳ್ತಾರೆ. ಕೊರಮ, ಕೊರಚ, ಲಂಬಾಣಿಗಳು ಮತ್ತು ಬೋವಿಗಳು, ಆ ಸಮುದಾಯದವರು ಕೂಡ ಇದನ್ನು ವಿರೋಧ ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಯಾಕೆಂದರೆ ಈ ಲೆಫ್ಟು ರೈಟು ಇವರಿಬ್ಬರೂ ಕೂಡ ಕೊಲಂಬೋಗಳನ್ನು ವಿರೋಧ ಮಾಡ್ತಿದ್ದಾರೆ. ಲೆಫ್ಟು ರೈಟು ಅಫ್ಕೋರ್ಸ್ ಅವರು ಅಸ್ಪೃಶ್ಯತೆಯನ್ನು ಅನ್ನುವಂಥ ಶಾಪಕ್ಕೆ ಗುರಿಯಾಗಿರೋರು, ಇವತ್ತಿಗೂ ಅದರಿಂದ ಮುಕ್ತರಾಗಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಅಂಥದ್ದೊಂದು ಅನಿಷ್ಟ ವ್ಯವಸ್ಥೆಯಿಂದ ನರಳ್ತಿರುವಂಥವ್ರು, ಶೋಷಿತರಾಗಿರುವಂಥವ್ರು. ಆದರೆ ಕೊರ್ಮ, ಕೊರ್ಚ, ಲಂಬಾಣಿ, ಬೋವಿ ಈ ಸಮುದಾಯಗಳು, ಕೊಲಂಬೋ ಸಮುದಾಯಗಳಿಗೆ ಆ ಸಮಸ್ಯೆ ಇಲ್ಲ. ಅಷ್ಟು ಮಟ್ಟಿಗೆ ಅವರು ಓಕೆ, ಆರ್ಥಿಕವಾಗಿ ಹಿಂದುಳಿದಿರ್ಬೋದು, ಸಾಮಾಜಿಕವಾಗಿ ಹಿಂದುಳಿದಿರ್ಬೋದು, ಆದರೆ ಅಸ್ಪೃಶ್ಯತೆಯ ಆ ಅನಿಷ್ಟ ವ್ಯವಸ್ಥೆಯೊಳಗಡೆ ಅವರು ಇಲ್ಲ. ಆದರೆ ಅವರನ್ನೂ ಕೂಡ ನೀವು ಶೆಡ್ಯೂಲ್ಡ್ ಕಾಸ್ಟ್ಗೆ ಸೇರಿಸಿದ್ರಿ ಅನ್ನುವಂಥ ಒಂದು ಮೂಲ ಸಮಸ್ಯೆ ಇದೆ, ಮೂಲಭೂತವಾದಂಥ ಪ್ರಶ್ನೆ ಕೂಡ ಅಲ್ಲಿ ಇದೆ. ಬಟ್ ಈಗ ಒಳ ಮೀಸಲಾತಿ ವಿಷಯಕ್ಕೆ ಬಂದರೆ ಅವರೂ ಕೂಡ ವಿರೋಧಿಸ್ತಿದ್ದಾರೆ ಕೊಲಂಬೋಗಳು. ಅವ್ರದ್ದೇನಪ್ಪ ಅಂದರೆ, ಕೊಲಂಬೋದಲ್ಲೂ ಲಂಬಾಣಿ ಮತ್ತು ಬೋವಿಗಳನ್ನು ಬಿಟ್ಟರೆ ಬೇರೆ ಕೊರಮ, ಕೊರ್ಚ ಅವರ ಪ್ರಾತಿನಿಧ್ಯ ರಾಜಕೀಯದಲ್ಲಾಗಲಿ ಅಥವಾ ಈ ಸರ್ಕಾರಿ ಪ್ರಾತಿನಿಧ್ಯಗಳಲ್ಲಾಗಲಿ ಭಾಳ ದೊಡ್ಡ ಮಟ್ಟದಲ್ಲಿ ಏನಿಲ್ಲ. ಹಂಗೆ ನೋಡಿದ್ರೆ ಅವರು ನೊಂದವರೇ, ಅವರು ಶೋಷಣೆಗೆ ಒಳಗಾಗ್ತಿರೋರೆ. ಲಂಬಾಣಿ ಮತ್ತು ಬೋವಿ ಸಮುದಾಯ ಹೆಚ್ಚು ಪ್ರಾತಿನಿಧ್ಯವನ್ನು ಪಡ್ಕೊಂಡಿದೆ. ಸರ್ಕಾರಿ ಉದ್ಯೋಗಗಳಲ್ಲೂ ಕೂಡ ಅವರ ಹೆಚ್ಚು ಪ್ರಾತಿನಿಧ್ಯ ಕಾಣಿಸ್ತಾ ಇದೆ. ಈಗ ಅವರು ವಿರೋಧ ಮಾಡ್ತಿದ್ದಾರೆ. ಇನ್ನೊಂದು ಕಡೆ ಎಡಗೈ ಸಮುದಾಯದಲ್ಲಿ ಪ್ರಮುಖವಾಗಿ ಮಾದಿಗ ಸಮುದಾಯ ಒಳ ಮೀಸಲಾತಿ ಆಗಲೇಬೇಕು ಅನ್ನುವಂಥ ಒತ್ತಡವನ್ನು ಏರ್ತಾ ಇದೆ. ಆ ಮಾದಿಗರ ಹೋರಾಟದ ಕಾರಣಕ್ಕೋಸ್ಕರವೇ ಇವತ್ತು ಒಳ ಮೀಸಲಾತಿ ಈ ಅಂತ ವಿಷಯಕ್ಕೆ, ಈ ಮಟ್ಟಕ್ಕೆ ಬಂದು ತಲುಪಿದೆ. ನಮಗೆ ರಾಜಕೀಯದಲ್ಲಿ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ, ಉದ್ಯೋಗ ವಿಷಯದಲ್ಲಿ ಎಲ್ಲದರಲ್ಲೂ ಅನ್ಯಾಯ ಆಗಿದೆ ಅನ್ನೋದು ಅವರ ವಾದ. ಮಾದಿಗ ಅಷ್ಟೇ ಅಲ್ಲ, ಇನ್ನೂ ಅನೇಕ ಸಮುದಾಯಗಳು ಇವತ್ತಿಗೂ ಶಿಕ್ಷಣ ಪಡ್ಕೊಳ್ಳುವ ವಿಷಯದಲ್ಲಿರ್ಬೋದು, ಉದ್ಯೋಗ ಪಡ್ಕೊಳ್ಳುವಂಥ ವಿಷಯದಲ್ಲಿರ್ಬೋದು, ರಾಜಕೀಯವಾಗಿ ಅವಕಾಶ ಪಡ್ಕೊಳ್ಳುವಂಥ ವಿಷಯದಲ್ಲಿರ್ಬೋದು, ಅವುಗಳಿಗೆ ಅವಕಾಶವೇ ಸಿಕ್ಕಿಲ್ಲ. ಸಿಕ್ಕಿದ್ರೂ ಅಲ್ಲೋ ಇಲ್ಲೋ ಒಂದು ಆ ಥರ ಮಾತ್ರ ಸಿಕ್ಕಿದೆ. ಅವುಗಳು ಕೂಡ ದನಿ ಎತ್ತುತ್ತಾ ಇದ್ದಾವೆ ಒಳ ಮೀಸಲಾತಿ ಜಾರಿ ಆಗಬೇಕು ಅಂತ. ಸೊ ಹೀಗೆ ಅವಕಾಶದಿಂದ ವಂಚಿತರಾಗಿದ್ದಂತಹ ಅತಿ ಸಣ್ಣ ಸಮುದಾಯಗಳ ಒಂದು ಗುಂಪನ್ನು ಮಾಡಲಾಗಿತ್ತು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ಪ್ರಕಾರ. ಆ ಗುಂಪಿಗೆ 1% ಮೀಸಲಾತಿ ಕೊಡಿ ಎನ್ನುವಂಥ ಶಿಫಾರಸನ್ನು ಮಾಡಲಾಗಿತ್ತು. ಒಟ್ಟು 17 17%ರಲ್ಲಿ 1%ನ್ನು ಆ ಸಣ್ಣ ಪುಟ್ಟ ಸಮುದಾಯಗಳಿಗೆ ಕೊಡಿ ಅಂತ ಹೇಳಲಾಗಿತ್ತು. ಉಳಿದಂತೆ ಮಾದಿಗ ಸಮುದಾಯಕ್ಕೆ 6 ಮತ್ತು ಈ ಬಲಗೈ ಪಂಗಡ ಅಂತ ಏನು ಹೇಳ್ತೀವಿ, ಆದಿ ಕರ್ನಾಟಕ ಮತ್ತಿತರ, ಆದಿ ಕರ್ನಾಟಕ ಅಲ್ಲ ಸಾರಿ, ಛಲವಾದಿ ಮತ್ತಿತರ, ಛಲವಾದಿ ವಲಯ ಮತ್ತಿತರ ಸಂಬಂಧಿತ ಜಾತಿಗಳು, ಒಂದೇ ರೀತಿ ಇರುವಂತಹ ಜಾತಿಗಳಿಗೆ ಅವುಗಳಿಗೆ 5% ಮೀಸಲಾತಿ ಕೊಡಿ ಅಂತ ಹೇಳಲಾಗ್ತಾ ಇತ್ತು ಅಂತ ಅನ್ನುವಂಥ ಶಿಫಾರಸಿತ್ತು. ಜೊತೆಗೆ ಈ ಕೊಲಂಬೋ ಆ ಸಮುದಾಯಗಳಿಗೆ 4% ಅನ್ನುವಂಥ ಶಿಫಾರಸನ್ನು ಮಾಡಲಾಗಿತ್ತು. ಇದಲ್ಲದೆ ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ ಈ ಮೂರು ಸಮುದಾಯಗಳಿಗೆ, ಯಾಕೆಂದರೆ ಅವನ್ನ ಗುಂಪುಗಳು ಅಂತ ಪರಿಗಣಿಸಿ ಆ ಗುಂಪುಗಳಿಗೆ 1% ಮೀಸಲಾತಿಯನ್ನು ಕೊಡಿ ಎನ್ನುವಂಥ ಶಿಫಾರಸನ್ನು ಮಾಡಲಾಗಿತ್ತು. ಆದರೆ ಈಗ ಬರ್ತಿರುವಂಥ ಮಾಹಿತಿಗಳ ಪ್ರಕಾರ ಈ ವರ್ಗೀಕರಣವನ್ನು ಏನು 5 ಪ್ರವರ್ಗಗಳನ್ನಾಗಿ ಮಾಡಲಾಗಿತ್ತು, ಇದನ್ನು 3 ಅಥವಾ 4ಕ್ಕೆ ಇಳಿಸಲಾಗುವಂತಹ ಸಾಧ್ಯತೆ ಇದೆ ಅಂತ ತಿಳಿದು ಬರ್ತಾ ಇದೆ. ಯಾಕೆಂದರೆ ಈ ಆದಿ ಕರ್ನಾಟಕ, ಆದಿ ಆಂಧ್ರ ಈ ಮತ್ತಿತರ ಸಮುದಾಯಗಳು 1% ಮೀಸಲಾತಿ ಕೊಡಿ ಅಂತ ಏನು ಹೇಳಿದಾರಲ್ಲ, ಈ ಸಮುದಾಯಗಳ ಪೈಕಿ ಕೆಲವು ಎಡಗೈ ಸಮುದಾಯಕ್ಕೆ ಸೇರಿದವೆ, ಕೆಲವು ಬಲಗೈ ಸಮುದಾಯಕ್ಕೆ ಸೇರಿದವೆ ಅನ್ನುವಂಥ ವಾದ ಇತ್ತು. ಅದರಿಂದಾಗಿ ಅವುಗಳನ್ನು 50-50 ಮಾಡಿ ಎರಡೂ ಪಂಗಡಗಳಿಗೆ ಹಂಚುತ್ತಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಅಂದರೆ ಒಂದು ಪ್ರವರ್ಗವನ್ನು ಕಟ್ ಮಾಡ್ತಾರೆ ಅಂತ. ಉಳಿದಂತೆ ನಾನು ಆಗಲೇ ಹೇಳಿದ್ನಲ್ಲ, 1% ಅತಿ ಹಿಂದುಳಿದಂತಹ ಸಮುದಾಯಗಳಿಗೆ, ಎಡಗೈ ಸಮುದಾಯ ಇರಲಿ ಬಲಗೈ ಸಮುದಾಯ ಇರಲಿ, ಅವುಗಳ ಪೈಕಿ ಅತಿ ಹಿಂದುಳಿದಿರುವಂತಹ ಸಮುದಾಯಗಳಿಗೆ ನೀಡಲಿಕ್ಕೆ ಪ್ರವರ್ಗ 1 ಅನ್ನು ಸೃಷ್ಟಿ ಮಾಡಲಾಗಿತ್ತು. ಅದನ್ನೂ ಕೂಡ ಈಗ ರದ್ದು ಮಾಡಿ ಒನ್ಸ್ ಅಗೈನ್ ಎಡಗೈ ಮತ್ತು ಬಲಗೈ ಅನ್ನೋ ರೀತಿಯಲ್ಲಿ ಎರಡು ಪಂಗಡವನ್ನು ಮಾಡಿ ಎಡಗೈ ಮತ್ತು ಬಲಗೈ ಎರಡಕ್ಕೂ 6% ಮೀಸಲಾತಿಯನ್ನು ಹಂಚಿಕೆ ಮಾಡುವ ಸಾಧ್ಯತೆ ಇದೆ ಅಂತೇಳಿ ತಿಳಿದು ಬರ್ತಾ ಇದೆ.
ಉಳಿದಂತೆ 17%ರಷ್ಟರಲ್ಲಿ ಎಡಗೈಗಾರು ಬಲಗೈಗಾರು ಅಂತ ಕೊಟ್ಟರೆ ಉಳಿಯುವಂಥ 5%ರಷ್ಟು ಮೀಸಲಾತಿಯನ್ನು ಕೊಲಂಬೋ ಸಮುದಾಯಗಳಿಗೆ ಕೊಡ್ತಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಇದಕ್ಕೆ ಇನ್ನೊಂದಷ್ಟು ವಿರೋಧ ವ್ಯಕ್ತ ಆಗಬಹುದು. ಯಾಕೆಂದರೆ ಮೊದಲೇ ಆ ಕೊಲಂಬೋ ಜಾತಿಗಳನ್ನು SC ಅಂತ ಪರಿಗಣಿಸಬೇಡಿ ಅನ್ನುವಂಥ ವಾದ ಇತ್ತು, ಅವರು ಅತಿ ಹೆಚ್ಚು ಅವಕಾಶವನ್ನು ಪಡ್ಕೊಳ್ತಿದ್ದಾರೆ ಅನ್ನುವಂತಹ ವಾದ ಇತ್ತು. ಈಗ ಅವ್ರಿಗೆ 5%ರಷ್ಟು ಮೀಸಲಾತಿಯನ್ನು ಕೊಟ್ಟರೆ ಆಗ ಎಡಗೈ ಮತ್ತು ಬಲಗೈ ಸಮುದಾಯ ಎರಡೂ ವಿರೋಧ ಮಾಡುವಂಥ ಸಾಧ್ಯತೆಗಳು ಇರ್ತವೆ. ಗೊತ್ತಿಲ್ಲ ಮುಂದೆ ಏನಾಗುತ್ತೆ ಅಂತ. ಇವತ್ತು ಇವೆಲ್ಲ ನಡೆಯುವ ಸಾಧ್ಯತೆಗಳಿದ್ದಾವೆ. ಸರ್ಕಾರದ ಮಟ್ಟದಲ್ಲಿ ಮತ್ತು ಆ ಸಮುದಾಯಗಳ ಮಟ್ಟದಲ್ಲಿ, ಆ ಸಮುದಾಯದ ಮುಖಂಡರ ಮಧ್ಯದಲ್ಲಿ ನಡೀತಿರುವಂಥ ಚರ್ಚೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಫೈನಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಬಟ್ಟು ಒಂದು ಇನ್ ಜನರಲಿ ಏನಪ್ಪ ಅಂತಂದರೆ, ಒಳ ಮೀಸಲಾತಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಳೆದ 3 ದಶಕಗಳಲ್ಲಿ ಬಹಳ ದೊಡ್ಡ ಹೋರಾಟ ನಡೆದಿದೆ. ಅಂತಿಮವಾಗಿ ಈ ಹಂತಕ್ಕೆ ಬಂದಿದೆ. ಈಗ ಎರಡೂ ಸಮುದಾಯಗಳು, ಪರಿಶಿಷ್ಟ ಜಾತಿಯ ಎರಡೂ ಸಮುದಾಯಗಳು ಅಣ್ಣ ತಮ್ಮಂದಿರ ರೀತಿಯಲ್ಲಿ ಏನೋ ಹಂಚಿ ಉಣ್ಣದೇ ಇದ್ದರೆ ಮುಂದೆ ಬಹಳ ದೊಡ್ಡ ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ. ಯಾಕೆಂದರೆ ಗೊತ್ತಿಲ್ಲ ಮುಂದಿನ ರಾಜಕೀಯ ಪರಿಸ್ಥಿತಿಗಳು ಹೇಗಿರ್ತವೆ, ಮುಂದಿನ ರಾಜಕೀಯ ನಾಯಕತ್ವ ಹೇಗಿರುತ್ತೆ, ಮತ್ತು ಈ ಸಮುದಾಯಗಳ ನಡುವಿನ ಕಂದಕ ಇನ್ನೆಷ್ಟು ದೊಡ್ಡದಾಗ್ಬಿಡುತ್ತೆ ಅನ್ನೋದು ಗೊತ್ತಿಲ್ಲ. ಈಗಾಗಲೇ ಈ ರೀತಿಯ ಕಂದಕ ಇದ್ದ ಕಾರಣಕ್ಕೋಸ್ಕರವೇ ಇದು ತಡ ಆಗಿದೆ. ಬೇರೆಯವರು ಪರಿಶಿಷ್ಟ ಜಾತಿಯವ್ರನ್ನ ಶೋಷಣೆ ಮಾಡ್ತಾರೆ ಅಂತ ಹೇಳಲಾಗ್ತಿದೆ. ಆದರೆ ಸ್ವತಃ ಅವ್ರು ಕಿತ್ತಾಡ್ಕೊಂಡ್ರೆ ಆಬ್ವಿಯಸ್ಲಿ ಬೇರೆಯವರು ಶೋಷಣೆಯನ್ನು ಮಾಡೇ ಮಾಡ್ತಾರೆ, ದುರುಪಯೋಗ ಪಡಿಸ್ಕೊಂಡೇ ಪಡಿಸ್ಕೊಳ್ತಾರೆ. ಇಬ್ಬರು ಜಗಳ ಮೂರನೇವ್ರಿಗೆ ಲಾಭ ಅನ್ನೋದು ನಾವೆಲ್ಲ ಕೇಳಿದ್ದೀವಿ. ಸೊ ಆ ರೀತಿಯ ಲಾಭ ಈಗ ಬೇರೆಯವ್ರಿಗೆ ಆಗ್ತಾ ಇದೆ. ಆದರೆ ಎಡಗೈ ಮತ್ತು ಬಲಗೈ ಸಹೋದರರು ಒಂದಾದರೆ ಇಬ್ಬರಿಗೂ ಶಿಕ್ಷಣದ ವಿಷಯದಲ್ಲಿ, ಉದ್ಯೋಗದ ವಿಷಯದಲ್ಲಿ ಮತ್ತು ರಾಜಕೀಯ ಪ್ರಾತಿನಿಧ್ಯ ಪಡೆಯುವಂಥ ವಿಷಯದಲ್ಲಿ ಅನುಕೂಲಗಳಾಗುವಂಥ ಸಾಧ್ಯತೆಗಳು ಇರ್ತವೆ. ಈಗ ನೋಡಿ, ಕರ್ನಾಟಕದ ಇತಿಹಾಸವನ್ನು ನೋಡಿದ್ರೆ ಹೆಚ್ಚು ಕಡಿಮೆ ಕರ್ನಾಟಕದ ಜನಸಂಖ್ಯೆಯ ಕಾಲು ಭಾಗ ಇದ್ದಾರೆ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಜನರನ್ನು ತೆಗೆದುಕೊಂಡ್ರೆ. ಆದರೆ ಇಲ್ಲಿವರೆಗೆ ಕರ್ನಾಟಕದಲ್ಲಿ ಒಬ್ಬರೇ ಒಬ್ಬ ದಲಿತ ನಾಯಕ, ಪರಿಶಿಷ್ಟ ಜಾತಿಯ ನಾಯಕ ಅಥವಾ ಪರಿಶಿಷ್ಟ ಪಂಗಡದ ನಾಯಕ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯ ಆಗಿಲ್ಲ. ಯಾಕೆ ಸಾಧ್ಯ ಆಗಲಿಲ್ಲ? ಒಗ್ಗಟ್ಟಿಲ್ಲದೆ ಇರೋಕ್ಕೆ ಸಾಧ್ಯ ಆಗಲಿಲ್ಲ. ಇದು ನಮ್ಮ ಹಕ್ಕು ಕೊಡಿ ಅಂತ ಕೇಳದೇ ಇರುವ ಕಾರಣಕ್ಕೋಸ್ಕರ ಸಾಧ್ಯ ಆಗಲಿಲ್ಲ. ಅಂಥದ್ದೊಂದು ವಾತಾವರಣವನ್ನು ಸೃಷ್ಟಿಸದೇ ಇರುವ ಕಾರಣಕ್ಕೋಸ್ಕರ ಸಾಧ್ಯ ಆಗಲಿಲ್ಲ. ಮತ್ತು ಮುಂದೆ ಇದು ಒಳ ಮೀಸಲಾತಿ ಅಂದ್ರೆ ಮುಂದೆ ಇನ್ನೂ ಮಹತ್ವದನ್ನು ಪಡ್ಕೊಳ್ಳಿಕ್ಕೆ ಇಡುವಂತಹ ಮೊದಲ ಹೆಜ್ಜೆ. ಈಗ ಒಂದು ಕಡೆ ಸಂವಿಧಾನವನ್ನು ಬದಲಿಸ್ಬಿಡ್ತೀವಿ ಎನ್ನುವಂಥ ಮಾತುಗಳನ್ನು ಆಡ್ತಾ ಇದ್ದಾರೆ, ಮೀಸಲಾತಿ ವ್ಯವಸ್ಥೆ ಹೋಗ್ಬೇಕು ಅನ್ನೋ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಇವತ್ತು ಬಲಗೈ ಮತ್ತು ಎಡಗೈ ಸಹೋದರರು ಕಚ್ಚಾಡ್ಕೊಂಡು ಒಳ ಮೀಸಲಾತಿ ಬೇಡ ಅಂತ ಹಾಕಿದ್ರೆ ಮುಂದೊಂದಿನ ಮೀಸಲಾತಿ ವಿಷಯಕ್ಕೂ ಕೂಡ ಯಾರಾದರೂ ಕೈ ಹಾಕಿದ್ರೆ ಹಾಗೆ ಏನು ಮಾಡೋದು?
ಸೊ ಈ ದೊಡ್ಡ ಹುನ್ನಾರವನ್ನು ಅಥವಾ ಮುಂಬರುವಂತಹ ಬಹಳ ದೊಡ್ಡ ಅಪಾಯವನ್ನು ಮನಗಂಡು ಎಡಗೈ ಮತ್ತು ಬಲಗೈ ಸಹೋದರರು ಒಂದಾದರೆ, ಒಗ್ಗಟ್ಟಾದರೆ ಓಕೆ. ಒಂದಂತೂ ಸತ್ಯ, ಯಾವ ಸಮೀಕ್ಷೆಯು ಅಥವಾ ವರದಿಯು ಸಂಪೂರ್ಣವಾಗಿ ವೈಜ್ಞಾನಿಕವಾಗಿರಲಿಕ್ಕೆ ಸಾಧ್ಯ ಇಲ್ಲ, ಮತ್ತು 100% ಕರೆಕ್ಟ್ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರುತ್ತೆ. ಆದರೆ ಹಂಚುಣ್ಬೇಕು. ನಾನು ಅದಕ್ಕೆ ಅದೇ ಕಾರಣಕ್ಕೋಸ್ಕರ ಪದೇ ಪದೇ ಹಂಚುಣ್ಬೇಕು ಅಂತ ಹೇಳ್ತಾ ಇದ್ದೀನಿ. ಹಾಗೆ ಹಂಚುಣ್ದೇ ಇದ್ದರೆ ಓಕೆ, ಅವ್ನು ನಮ್ಮ ಅಣ್ಣ, ನಮ್ಮ ತಮ್ಮ, ಅವನಿಗೊಂದು ಪರ್ಸೆಂಟ್ ಜಾಸ್ತಿ ಆಯಿತು, ಕಮ್ಮಿ ಆಯಿತು, ಓಕೆ ಅಡ್ಜಸ್ಟ್ ಮಾಡ್ಕೋಬೇಕು ಅನ್ನುವಂಥ ಒಂದು ದೊಡ್ಡ ಮನಸ್ಸನ್ನು ಹೊಂದದೇ ಇದ್ದರೆ, ವಿಶಾಲ ಹೃದಯದಿಂದ ನೋಡದೇ ಇದ್ದರೆ ಖಂಡಿತ ಇದು ಮುಂದೊಂದು ದಿನ ಭಾಳ ದೊಡ್ಡ ಅಪಾಯಕ್ಕೆ ಮುನ್ನುಡಿ ಬರೆದಂತಾಗುತ್ತೆ. ಈಗ ನೋಡಿ, ಈ ಹಂತಕ್ಕೆ ಬರಲಿಕ್ಕೆ 30 ವರ್ಷ ಆಗಿದೆ. ಮತ್ತೊಮ್ಮೆ ರೀಪ್ರೊಸೆಸ್ ಆಗೋಕ್ಕೆ ಏನಾದ್ರು ಶುರು ಆಗ್ಬಿಟ್ರೆ, ಈಗ ಇದ್ರ ವಿರುದ್ಧ ಇರುವಂಥವ್ರು ಇನ್ನೂ ಪ್ರಬಲರಾಗಿದ್ದಾರೆ, ಮೊದಲಿಗಿನ್ನ ಬೇರೆ ಬೇರೆ ಹತಾರಗಳನ್ನ ಇಟ್ಕೊಂಡಿದ್ದಾರೆ. ಅದನ್ನೆಲ್ಲವನ್ನ ಎದುರಿಸಿ ಗೆಲ್ಲೋದು ನಿಜಕ್ಕೂ ಕಷ್ಟ. ಹಾಗಾಗಿ ಈ ಒಳ ಮೀಸಲಾತಿ ಜಾರಿ ಅನ್ನುವಂಥ ವಿಷಯದಲ್ಲಿ ಎಲ್ಲರೂ ಒಂದಾಗಬೇಕು. ಪರಿಶಿಷ್ಟ ಜಾತಿಯವರು ವಿಶೇಷವಾಗಿ ಒಂದಾಗಬೇಕಾದ ಅಗತ್ಯ ಇದೆ. ಸಮಾಜ ದೃಷ್ಟಿಯಿಂದ, ಒಳ ಮೀಸಲಾತಿ ಪಡೆಯೋ ದೃಷ್ಟಿಯಿಂದ, ಅವರಿಗೆ ರಾಜಕೀಯವಾಗಿ ಆಗಲಿ, ಶಿಕ್ಷಣದಲ್ಲಾಗಲಿ, ಉದ್ಯೋಗದಲ್ಲಾಗಲಿ ಪ್ರಾತಿನಿಧ್ಯ ಪಡ್ಕೊಳ್ಳೋ ವಿಷಯದಲ್ಲಿ ಅವ್ರು ಒಂದಾಗುವ ಅಗತ್ಯ ಇದೆ. ಗೊತ್ತಿಲ್ಲ ಇವತ್ತು ಸರ್ಕಾರ ಏನು ಮಾಡುತ್ತೆ ಅಂತ. ರಾತ್ರಿ 8 ಗಂಟೆಗೆ ಸಚಿವ ಸಂಪುಟದ ಸಭೆ ಇದೆ. ಆ ಸಂಪುಟ ಸಭೆಯಲ್ಲಿ ಇದೇ ವಿಷಯ ಬಹುಶಃ ಒಂದು 9 ಗಂಟೆ ಅಷ್ಟೊತ್ತಿಗೆ ಗೊತ್ತಾಗುತ್ತೆ, ಒಳ ಮೀಸಲಾತಿ ಜಾರಿ ಆಗುತ್ತಾ ಇಲ್ವಾ ಅಂತ. ನಾನು ಆಗಲೇ ಹೇಳ್ದಂಗೆ ಇನ್ ಕೇಸ್ ಅದು ಜಾರಿ ಆಗದೆ ಸಂಪುಟ ಉಪಸಮಿತಿಗೆ ಹೋಯ್ತು ಅಂತಂದರೆ ಅದು ಕೋಲ್ಡ್ ಸ್ಟೋರೇಜ್ಗೆ ಹೋಯ್ತು ಅಂತಲೇ ಅರ್ಥ. ಅದರಿಂದ ಇನ್ನೂ ಹೆಚ್ಚು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಜಾರಿ ಆದರೆ ಇವತ್ತು ಜಾರಿ ಆಗಬೇಕು. ಇವತ್ತು ಒಳ ಮೀಸಲಾತಿ ವಿಷಯಕ್ಕೆ ಸಂಬಂಧಪಟ್ಟಂತೆ ನಿರ್ಧಾರ ಆಗಬಹುದು ಅನ್ನುವಂಥ ನಿರೀಕ್ಷೆಯನ್ನು ಇಟ್ಕೊಂಡು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗ್ಸೋಕೆ ಮುನ್ನ ನಾನು ನಿಮಗೆ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕೂಡ ಹಂಚ್ಕೊಳ್ಳಿ. Thank you.